ಅಂದ್ರೆ ಲೈಂಗಿಕ ತಪ್ಪು ಅಂತಲ್ಲ, ಅದ್ ಯಾವಾಗಲೂ ಅದೇ ವಿಚಾರ ಮನಸ್ಸಲ್ಲಿ ಬೇರೆ ಆಸನಗಳ ಬಗ್ಗೆ ತಿಳಿಸ್ತಿಲ್ಲ, ಯೋಗದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಕನ್ಫ್ಯೂಸ್ ಆಯ್ತಾ? ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ. ನಾನು ಯೋಗಪಟು Sandeep M N S Yoga Tips YouTube ವಾಹಿನಿಯ ಎಲ್ಲ ವೀಕ್ಷಕರಿಗೂ ಇಂದಿನ ಯೋಗಾಭ್ಯಾಸಕ್ಕೆ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ವಿಶೇಷವಾದಂಥ ಮಾಹಿತಿ ಮೂಲಕ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ಇವತ್ತು ನಾನು ಆಸನಗಳ ಬಗ್ಗೆ ತಿಳಿಸ್ತಿಲ್ಲ, ಯೋಗದ ಬಗ್ಗೆ ತಿಳಿಸ್ತಾ ಇದ್ದೇನೆ. ಕನ್ಫ್ಯೂಸ್ ಆಯ್ತಾ? ಏನಪ್ಪ ಇದು ಆಸನ ಅಂತಾನೆ ಯೋಗ ಅಂತಾನೆ, ಆಸನ ಅಂದ್ರೆ ಯೋಗ ಅಲ್ವಾ, ಯೋಗ ಅಂದ್ರೆ ಆಸನ ಅಲ್ವಾ ಅಂತ ಕನ್ಫ್ಯೂಸ್ ಆಗ್ತಿದೆಯಲ್ಲ. ಹೌದು, ನಾವು ತಿಳಿದಿದ್ದು ನಿಜವಾಗಿಯೂ ತಪ್ಪು. ನಾವು ಆಸನವನ್ನ ಯೋಗನ ಅಂತ ತಿಳಿದಿದ್ದೀವಿ, ಆಸನ Pranayama ಗಳನ್ನ ಯೋಗ ಅಂತ ತಿಳಿದಿದ್ದೇವೆ. ಇಲ್ಲ, ಅದು ಯೋಗದಲ್ಲಿ ಬರ್ತಕ್ಕಂಥ ಪಾರ್ಟ್ಗಳು ಅಷ್ಟೇ. ಹಾಗಿದ್ರೆ ಏನು ಯೋಗ ಅಂದ್ರೆ? ಯೋಗ ಅಂದ್ರೆ ಯೋಗ ಪಿತಾಮಹ ಮಹರ್ಷಿ ಪತಂಜಲಿಯವರು ಮನುಷ್ಯ ಯಾವ ರೀತಿ ಬದುಕಬೇಕು, ಬದುಕುವ ಕಲೆ ಅಂತ ಹೇಳ್ತೀವಲ್ಲ, ಅದನ್ನ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ ಯೋಗದ ಮೂಲಕ. ಯೋಗ ಅಂದ್ರೆ ಎಂಟು ಅಂಗಗಳು ಸೇರಿದ್ರೆ ಯೋಗ ಆಗ್ತದೆ. ಈಗೇನು ಆಸನ Pranayama ಅಂತ ಕರಿತೀವಿ, ಇದೇ ತರ ಎಂಟು ಅಂಗಗಳು ಸೇರಿದ್ರೆ ಒಂದು ಯೋಗ ಅಂತ ನಾವು ಕರಿತೀವಿ. ಹಾಗಾಗಿ ಮಹರ್ಷಿ ಪತಂಜಲಿಯವರು ನಮ್ಗೆ ಯಾಕೆ ತಿಳಿಸ್ಕೊಟ್ಟಿದ್ದಾರೆ ಅಂದ್ರೆ, ಮನುಷ್ಯ ಭೂಮಿಗೆ ಬಂದ ನಂತರ ನಮ್ಮ ಲೈಫಲ್ಲಿ ನಾವು ನಮ್ಮ ಜೀವನದಲ್ಲಿ ಏನನ್ನ ಅಳವಡಿಸ್ಕೊಳ್ಳಬೇಕು ಮತ್ತೆ ಅವುಗಳನ್ನ ಯಾವ ರೀತಿ ನಾವು ಅನುಷ್ಠಾನಕ್ಕೆ ತರಬೇಕು, ಅವನ್ನ ಅನುಷ್ಠಾನಕ್ಕೆ ತಂದರೆ ನಮಗೆ ಏನೆಲ್ಲ ಲಾಭಗಳು ಎನ್ನುವುದರಂತ ಒಂದು ಯೋಗ ಪರಿಚಯನ ನಮಗೆ ಮಹರ್ಷಿ ಪತಂಜಲಿಯವರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತಿನ ಯೋಗ ಅಭ್ಯಾಸದಲ್ಲಿ ನಾನು ನಿಮಗೆ ಅವುಗಳನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಸಂಪೂರ್ಣವಾಗಿ ಸಾಧ್ಯವಾದಷ್ಟು ಅರಿತುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಎಸ್, ಮೊದಲನೇದಾಗಿ ನಿಮಗೆ ನಾನು ಒಂದು ಮರದ ಉದಾಹರಣೆ ಮೂಲಕ ಈ ಯೋಗವನ್ನ ನಾನು ನಿಮಗೆ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಏನು ಮರದ ಉದಾಹರಣೆ ಅಂದ್ರೆ, ಮರ ಈಗ ಸಸಿಯಿಂದ ಹಿಡಿದು ಗಿಡವಾಗಿ ಮರವಾಗಿ ಬೆಳೆದು ಬಿಟ್ಟಿರುತ್ತೆ. ಅದನ್ನ ಅಷ್ಟುದ್ದ ಬೆಳೆದಿದೆ ಅಂದ ಕಾರಣಕ್ಕೆ ನಾವು ಅದನ್ನ ಮರ ಅನ್ನಕ್ಕಾಗಲ್ಲ. ಅದರಲ್ಲಿ ಏನೇನು ಅಂಶಗಳನ್ನಿರ್ತವೆ ಅದನ್ನೆಲ್ಲ ಕೂಡಿಸಿದಾಗ ಮಾತ್ರ ಅದು ಮರವಾಗ್ತಿರುತ್ತೆ. ಹುಟ್ಟಿರುತ್ತೆ ಬೆಳೆದಿರುತ್ತೆ ಅಂದ ಮಾತ್ರಕ್ಕೆ ಅದು ಮರ ಅಲ್ಲ. ಅದರಿರ್ತಕ್ಕಂಥ ಅಂಶಗಳನ್ನ ನೋಡಿ ಅದರ ಅಂಶಗಳು ಯಾವ್ಯಾವು ಎನ್ನುವುದನ್ನು ತಿಳಿದಾಗ ಮಾತ್ರ, ಅದರ ಗುಣಗಳನ್ನ ಮರಕ್ಕೆ ಹಂಚಿದಾಗ ಮಾತ್ರ ಅದು ಮರವಾಗ್ತಾ ಇರುತ್ತೆ. ಏನಪ್ಪ ಆ ಗುಣಗಳು ಅಂದ್ರೆ, ಆ ಮರದಲ್ಲಿ ಕಾಣುವಂತ ನಾವು ಅದನ್ನು ಮೊದಲನೇದಾಗಿ ಬೇರು ನೋಡ್ತೀವಿ, ಕಾಂಡ ನೋಡ್ತೀವಿ, ಕೊಂಬೆ ನೋಡ್ತೀವಿ, ಎಲೆ, ತೊಗಟೆ, ರಸ, ನಂತರ ಕಾಯಿ ಆಗ್ತದೆ ಮರದಲ್ಲಿ, ನಂತರ ಹಣ್ಣು ಆಗ್ತದೆ. ಇವುಗಳನ್ನೆಲ್ಲವನ್ನು ಸೇರಿದರೆ ಅದು ಮರ ಅಂತ ಕರೆಸ್ಕೊಳ್ಳುತ್ತೆ. ಹಾಗಾಗಿ ನಾವು ಯೋಗದಲ್ಲಿ ಸಹ ಎಂಟು ಅಂಗಗಳನ್ನು ಸೇರಿದರೆ ಮಾತ್ರ ಅದು ಯೋಗ ಅಂತ ಕರೆಸ್ಕೊಳ್ಳುತ್ತೆ. ಬರೀ ಆಸನ Pranayama ಮಾಡಿದರೆ ಮಾತ್ರ ಅದು ಯೋಗ ಅಂತ ಕರೆಸ್ಕೊಳ್ಳಲ್ಲ. ಒಬ್ಬ ವ್ಯಕ್ತಿ ಆಸನ Pranayama ವನ್ನು ಪ್ರಾರಂಭ ಮಾಡ್ತಿದ್ದಾನಪ್ಪ ಅಂದ್ರೆ ಅವನು ಸಂಪೂರ್ಣವಾಗಿ ಯೋಗದ ಬಗ್ಗೆ ಅರಿತುಕೊಳ್ಳಬೇಕು.
ಅರ್ಥ ಆಯ್ತಲ್ಲ? ಅರಿತುಕೊಳ್ಳಬೇಕಂದ್ರೆ ಅವನು ಮೊದಲನೇ ಸ್ಟೆಪ್ಪಿಂದ ಸ್ಟಾರ್ಟ್ ಮಾಡಿ ಕೊನೆಯ ಸ್ಟೆಪ್ವರೆಗೂ ಆತನು ಅದರಲ್ಲಿ ತೊಡಗಿಸಿಕೊಂಡ್ರೆ ಮಾತ್ರ ಅದು ನಿಜವಾದ ಯೋಗ ಅಂತ ಕರೆಸ್ಕೊಳ್ಳುತ್ತೆ. ಬರೀ ನಾವು ಆಸನ Pranayama ಮಾಡೋದ್ರಿಂದ ಅದು ಯೋಗ ಅಂತ ಕರೆಸ್ಕೊಳ್ಳಲ್ಲ. ಹಾಗಿದ್ರೆ ಯಾವ ಎಂಟು ಸ್ಟೆಪ್ ಅಂದ್ರೆ ಇದನ್ನ ಇಂಗ್ಲೀಷಲ್ಲಿ ಏಟ್ ಲಿಮ್ಸ್ ಆಫ್ ಯೋಗ ಅಂತಲೂ ಕರೀತಾರೆ, ಕನ್ನಡದಲ್ಲಿ Ashtanga Yoga ಅಂತ ಕರೀತಾರೆ, ಅಥವಾ ಯೋಗದ ಹಂತಗಳು, ಯೋಗದ ಮೆಟ್ಟಿಲುಗಳು ಅಂತ ಈ ರೀತಿ ನಾವು ಕರೀತಾ ಹೋಗ್ತೀವಿ. ಅದರ ಮೊದಲನೇದಾಗಿ ಬರುವಂಥದ್ದು ಯಮ, ನಿಯಮ, ಆಸನ, Pranayama, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ರೀತಿ ಎಂಟು ಅಂಗಗಳನ್ನು ಸೇರಿದರೆ ಮಾತ್ರ ಅದು ಯೋಗ ಅಂತ ಅನಿಸ್ಕೊಳ್ಳುತ್ತೆ. ಇದು ಯೋಗ ಪ್ರಾರಂಭವಾಗಿದ್ದು ಯಮದಿಂದ ಪ್ರಾರಂಭವಾಗಿ ಸಮಾಧಿವರೆಗೂ ಬಂದು ತಲುಪ್ತದೆ. ಸಮಾಧಿ ಅಂದ್ರೆ ಯಾರು ಸಡನ್ ಆಗಿ ಏನೇನೋ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಸಮಾಧಿ ಅಂದ್ರೆ ಮುಂದೆ ಬರುತ್ತೆ, ಅದು ಯಾವ ರೀತಿ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಇವುಗಳನ್ನ ನಾನು ಸಂಪೂರ್ಣವಾಗಿ ನಿಮಗೆ ಇವತ್ತು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಯಮ ಏನ್ ಹೇಳುತ್ತೆ, ನಿಯಮ ಏನ್ ಹೇಳುತ್ತೆ, ಹಾಗೆ ಮುಂದೆ ಬರ್ತಕ್ಕಂಥ ಲಿಮ್ಸ್ ಏನೇನು ಹೇಳುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಬನ್ನಿ ಇವತ್ತಿನ ಯೋಗಾಭ್ಯಾಸವನ್ನ ಪ್ರಾರಂಭ ಮಾಡೋಣ. ಮೊದಲನೇದಾಗಿ ಯಮ ನಮಗೆ ಏನನ್ನು ತಿಳಿಸ್ಕೊಡುತ್ತಂದ್ರೆ, ಹಾಗಿದ್ರೆ ಯಮ ಅಂದ್ರೆ ನೈತಿಕ ನಿಯಮಗಳು. ಅಂದ್ರೆ ಸಾಮಾಜಿಕ ಜೀವನದಲ್ಲಿ ಇದ್ದಾಗ ಮನುಷ್ಯ ನಾವು ಯಾವ ರೀತಿ ಬದುಕಬೇಕು, ನಾವು ಮನೆಯಿಂದ ಹೊರಗೋದ ತಕ್ಷಣ ನಮ್ಮ ಸಾಮಾಜಿಕ ಜೀವನ ಸ್ಟಾರ್ಟ್ ಆಗುತ್ತೆ. ಆ ಸಾಮಾಜಿಕ ಜೀವನದಲ್ಲಿ ನಾವು ಯಾವ ರೀತಿ ಇರಬೇಕು ಅನ್ನೋದನ್ನ ನಮಗೆ ಈ ಯಮ ನೈತಿಕ ನಿಯಮಗಳು ತಿಳಿಸ್ಕೊಡ್ತೇವೆ. ಹಾಗಿದ್ರೆ ಏನಪ್ಪಾ ಆ ನೈತಿಕ ನಿಯಮ ಅಂದ್ರೆ, ಮೊದಲನೇದು ಅಹಿಂಸಾ. ಅಹಿಂಸಾ ಅಂದ್ರೆ ನಮಗೆ ಮೊದಲನೇದಾಗಿ ಯಾರು ನೆನಪಾಗ್ತಾರೆ? ಮಹಾತ್ಮ ಗಾಂಧೀಜಿಯವರು ನೆನಪಾಗ್ತಾರೆ. ಅದಕ್ಕೆ ಉದಾಹರಣೆ ಅಷ್ಟೇ. ಆದರೆ ಅಹಿಂಸಾ ಅಂದ್ರೆ ನಾವು ಒಬ್ಬ ಜೀವಿಯ ಬಗ್ಗೆ ದೈಹಿಕವಾಗಿ, ಮಾನಸಿಕವಾಗಿ ಅಥವಾ ನಮ್ಮ ಮನಸ್ಸಿನಲ್ಲಿ ಸಹ ನಾವು ಆ ವ್ಯಕ್ತಿಯ ಬಗ್ಗೆ ಕೆಟ್ಟದ್ದನ್ನ ಬಯಸಬಾರ್ದು, ಆ ವ್ಯಕ್ತಿಗೆ ನೋವನ್ನ ಕೊಡಬಾರ್ದು. ದೈಹಿಕವಾಗಿ ಆಗಿರ್ಬೋದು, ಮಾನಸಿಕವಾಗಿ ಆಗಿ ಆಗಿರ್ಬೋದು, ನಾವು ಯಾರಿಗೂ ಅಹಿಂಸೆಯನ್ನ ಮಾಡಬಾರದು, ಸಾರಿ ಹಿಂಸೆಯನ್ನ ಮಾಡಬಾರದು. ಅಹಿಂಸಾ ತತ್ವವನ್ನ ಪಾಲನೆ ಮಾಡಬೇಕು. ಇದು ಅಹಿಂಸೆ ಮೊದಲನೆಯದಾಗಿ. ನಂತರ ಸತ್ಯ. ಸತ್ಯ ಅಂದ್ರೆ ನಾವು ನಮಗೆ ಎಂಥ ಕಷ್ಟ ಕಾಲದಲ್ಲಿದೆ, ನಾವೆಂಥ ಪರಿಸ್ಥಿತಿಯಲ್ಲಿ ಇದ್ರೂ ನಾವು ಸಹ ಏನ್ ಮಾಡಬೇಕು? ಸತ್ಯವನ್ನ ಹೇಳಬೇಕು. ನಾವು ಪ ನಮ್ಮ ಪಾರಾಗ್ಲಿಕ್ಕೋಸ್ಕರ, ನಮ್ಮ ಕಷ್ಟಗಳಿಂದ ಅಥವಾ ನಮ್ಮ ತೊಂದರೆಗಳಿಂದ ಪಾರಾಗ್ಲಿಕ್ಕೋಸ್ಕರ ನಾವು ಸುಳ್ಳನ್ನ ಹೇಳುವಂಥದ್ದಲ್ಲ. ನಾವೆಂತೆ ಕಷ್ಟ ಕಾಲದಲ್ಲಿದ್ದರೂ ಸಹ ನಾವು ಸತ್ಯವನ್ನ ಹೇಳಿ ಮುನ್ನಡೆಯುವಂಥದ್ದು ಮೊದಲೇ. ಮತ್ತೆ ನಂತರ ಅಸ್ಥೇಯ. ಅಸ್ಥೇಯ ಅಂದ್ರೆ ಕಳ್ಳತನ ಮಾಡದೇ ಇರುವುದು. ಏನು ಕಳ್ಳತನ ಅಂದ್ರೆ ಹೋಗಿ ಒಂದು ವಸ್ತುನ ಕಳ್ಳತನ ಮಾಡಬೇಕು ಅನ್ಕೊಳ್ಳುವಂಥದ್ದಲ್ಲ. ನಾವು ಏನನ್ನೋ ಸುಳ್ಳು ಹೇಳಿ, ಅರ್ಥ ಆಯ್ತಲ್ಲ, ಏನನ್ನೋ ಸುಳ್ಳು ಹೇಳಿ ನಾವು ಇನ್ನೊಬ್ಬರ ವಸ್ತುವನ್ನ ಕಸಿದುಕೊಳ್ಳೋಕೆ ನಾವು ಪ್ಲಾನ್ ಮಾಡ್ತಿದ್ದೀವಪ್ಪ ಅಂದ್ರೆ ಅದು ಸಹ ನಮ್ಗೇನು ಅಸ್ಥೇಯ. ಅಥವಾ ಇನ್ನೊಬ್ಬರ ನೋಡಿ ಅಸೂಯೆ ಪಡದೇ ಇರುವಂಥದ್ದು, ಆತ ಏನೋ ಸಾಧಿಸಿದಾನಂದ್ರೆ ಆತನನ್ನು ನೋಡಿ ನಾವು ಅಸೂಯೆ ಪಡದೇ ಇರುವಂಥದ್ದು, ಅದು ನಮ್ಮ ಥರ ಇಲ್ಲವಲ್ಲ ಎನ್ನುವಂಥ ಸಂಕಟದ ಮೂಲಕ ನಾವು ಅದು ನಮಗೇನಾಗುತ್ತೆ, ಅದು ಕಳ್ಳತನ ಅಂತ ಅನಿಸ್ಕೊಳ್ಳುತ್ತೆ. ಈ ರೀತಿ ಅಸ್ಥೇಯನ್ನು ನಾವು ಪಡಬಾರ್ದು. ನಂತರ ಬ್ರಹ್ಮಚಾರ್ಯ. ಬ್ರಹ್ಮಚಾರ್ಯ ಅಂದ್ರೆ ಈಗಿನ ಕಾಲಘಟ್ಟದಲ್ಲಿ ಬ್ರಹ್ಮಚಾರ್ಯವನ್ನು ತಿಳಿಸುವುದು ಸಾಕಷ್ಟು ತೊಂದರೆ ಇದೆ. ಯಾಕೆಂದರೆ ಕಾಲಘಟ್ಟವೇ ಆ ರೀತಿಯಾಗಿದೆ, ನಮ್ಮ ಕಾಲಘಟ್ಟ ಆ ರೀತಿಯಾಗಿದೆ. ಹಾಗಿದ್ರೆ ಬ್ರಹ್ಮಚರ್ಯ ನಮ್ಗೇನು ಹೇಳುತ್ತೆ ಅಂದ್ರೆ, ನಾವು ಸದಾಕಾಲ ಯಾವಾಗಲೂ ನಾವು ಒಂದು ಲೈಂಗಿಕ ವಿಚಾರದಲ್ಲಿ ನಮ್ಮ ಮೈಂಡ್ ಅಲ್ಲಿ ಇರಬಾರದು. ಅಂದ್ರೆ ಲೈಂಗಿಕ ತಪ್ಪು ಅಂತಲ್ಲ, ಅದ್ ಯಾವಾಗಲೂ ಅದೇ ವಿಚಾರ, ಮನಸ್ಸಲ್ಲಿ ಬೇರೆ ಕೆಲಸಗಳಿಲ್ಲ, ಏನಿಲ್ಲ, ಬರೀ ಅದೇ ವಿಚಾರದಿಂದ ಗೊಂದಲಕ್ಕೆ ಒಳಗಾಗಿ ನಮ್ಮ ಜೀವನವನ್ನು ನಾವು ಹಾಳು ಮಾಡಿಕೊಳ್ಳುವಂಥದ್ದು. ಇದರಿಂದ ನಾವು ಹೊರಗೆ ಬರಬೇಕು ಅಂದಾಗ ಆಹಾರದ ಮೂಲಕ ಆಗಿರ್ಬೋದು, ಬ್ರಹ್ಮಚರ್ಯ ಪಾಲನೆ ಮಾಡೋದು ಸಾಕಷ್ಟು ಕಷ್ಟ ಇದೆ ಅಂತ ಹೇಳ್ತೀವಿ. ಅದನ್ನು ಯಾವ ರೀತಿ ಪಾಲನೆ ಮಾಡ್ಬೇಕಂತ ಸಾಕಷ್ಟು ಮಹನೀಯರು ಹೇಳಿರ್ತಾರೆ. ಒಂದ್ಸಲ ಅದನ್ನ ನೋಡಿ ಅರ್ಥ ಮಾಡ್ಕೊಳ್ಳಿ. ಇದಕ್ಕೆ ಬೆಸ್ಟ್ ಉದಾಹರಣೆ ಅಂದ್ರೆ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ, ನಾವು ನಂತರ ಮದುವೆ ಆಗ್ತೀವಿ, ಅವಾಗ ನಂತರ ನಮ್ಮ ಮನಸ್ಥಿತಿ ಹೇಗಿರ್ಬೇಕಪ್ಪ ಅಂದ್ರೆ ನಿನ್ನ ಧರ್ಮ ಪತ್ನಿಯನ್ನು ಬಿಟ್ಟು ಪರಸ್ತ್ರೀಯರನ್ನು ನಿನ್ನ ತಾಯಿಯಂತೆ ಕಾಣುವಂತ ರಾಮಕೃಷ್ಣ ಪರಮಹಂಸರು ಹೇಳ್ತಾರೆ. ಆ ಮಹಾತ್ಮ ತನ್ನ ಧರ್ಮ ಪತ್ನಿಯನ್ನು ಸಹ ಸಾಕ್ಷಾತ್ ಮಹಾಕಾಳಿ ಅಂತ ಅವರು ಅಂದ್ಕೊಂಡಿದ್ರು. ಆ ಮಾತು ಬೇರೆ. ನಂತರ ಇದು ಇದಾಗಿತ್ತು. ಇದರ ಜೊತೆಗೆ ಲಾಸ್ಟ್ ಕೊನೆಯದಾಗಿ ಯಮದಲ್ಲಿ ಒಂದು ಕೊನೆಯದಾಗಿ ಬರುತ್ತೆ ಅಪರಿಗ್ರಹ. ಅರ್ಥ ಆಯ್ತಲ್ಲ? ಅಪರಿಗ್ರಹ ಅಂದರೆ ನಾವು ಎಲ್ಲವನ್ನು ತ್ಯಾಗ ಮಾಡುವಂಥದ್ದು. ತ್ಯಾಗ ಅಂದ್ರೆ ಆ, ಇದ್ದಿದ್ದನ್ನೆಲ್ಲ ತ್ಯಾಗ ಮಾಡುವಂಥದ್ದಲ್ಲ, ನಮಗೆ ಎಷ್ಟು ಬೇಕು ಅಷ್ಟೇ, ನಮ್ಮ ಜೀವನಕ್ಕೆ ಎಷ್ಟು ಬೇಕು ಅಷ್ಟೇ ನಾವು ಅದನ್ನ ಇಟ್ಟುಕೊಳ್ಳುವಂಥದ್ದು. ಅತಿ ಆಸೆ ಪಡುವಂಥದ್ದು, ನನಗೆ ಅದು ಬೇಕು ಇದು ಬೇಕು. ಬುದ್ಧ ಹೇಳ್ತಾನೆ ಆಸೆ ದುಃಖಕ್ಕೆ ಮೂಲ ಅಂತ. ಹಾಗೆ ನಾವು ಆಸೆಯನ್ನು ಪಡಬಾರ್ದು. ನಮಗೆ ಅವಶ್ಯಕತೆ ಎಷ್ಟು ಇದೆ, ಇವತ್ತಿನ ಊಟಕ್ಕೆ ನನಗೆ ಏನು ಬೇಕು ಅದನ್ನು ನಾನು ಸಂಪಾದಿಸಿಕೊಳ್ಳುವಂಥದ್ದು. ಅರ್ಥ ಆಯ್ತಲ್ಲ? ನನ್ನ ಜೀವನಕ್ಕೆ, ನನ್ನ ಸಂಪೂರ್ಣ ಜೀವನಕ್ಕೆ ನಾನು ನೀಗಿಸಲು ನನಗೇನೋ ಬೇಕು ಅಷ್ಟನ್ನು ಸಂಪಾದಿಸಿಕೊಳ್ಳುವಂಥದ್ದು. ಅಥವಾ ಜಾಸ್ತಿ ಇದ್ದಾಗ ಇತರರಿಗೆ ದಾನ ಮಾಡಿ ಅಂತ ಹೇಳ್ತಾರೆ, ಹೌದಲ್ಲ? ಈ ರೀತಿ ನಾವು ಅದನ್ನ ಮಾಡ್ತಾ ಹೋದಾಗ ಅದು ಅಪರಿಗ್ರಹ ಅಂತ ಆಗ್ತದೆ. ಇನ್ನು ಮುಂದಿನದಾಗಿ ನಾವು ನೋಡುವಂಥದ್ದು ನಿಯಮ. ನಿಯಮ ಅಂದ್ರೆ ಏನಪ್ಪಾ ಅಂದ್ರೆ ವ್ಯಕ್ತಿತ್ವ ಶುದ್ಧೀಕರಣ. ಇಷ್ಟೊತ್ತು ನಾವು ನೋಡಿದ್ದು ಸಾಮಾಜಿಕ ಜೀವನದಲ್ಲಿ ಯಾವ ತರ ಇರ್ಬೇಕಂತ. ಈಗ ನೋಡ್ತಾ ಇರೋದು ವ್ಯಕ್ತಿತ್ವದ ಶುದ್ಧೀಕರಣ ಅಥವಾ ವ್ಯಕ್ತಿಗತ ಶುದ್ಧೀಕರಣ ಅಂತ ಕರಿತೀವಿ. ನಮ್ಮನ್ನ ನಾವು ಹೇಗೆ ಪ್ಯೂರಿಫೈ ಮಾಡ್ಕೋಬೇಕು ಅನ್ನೋದನ್ನ ನಾನು ಈ ನಿಯಮದಲ್ಲಿ ಹೇಳ್ತಾ ಹೋಗ್ತೇವೆ. ಮೊದಲನೇದಲ್ಲಿ ಶೌಚ. ಶೌಚ ಅಂದ್ರೆ ನಮ್ಮ ದೇಹದ ಒಳಗಿನ ಮತ್ತು ಹೊರಗಿನ ಎಲ್ಲವನ್ನು ಸಹ ನಾವು ಶೌಚವಾಗಿ ಇಟ್ಟುಕೊಳ್ಳುವಂಥದ್ದು. ಅರ್ಥ ಆಯ್ತಲ್ಲ? ದೇಹದ ಒಳಗಿನ ಹೊರಗಿನ ಅಂದ್ರೆ ನಾವು ಹೊರಗೆ ಶೌಚ್ಯವಾಗಿ ಕಾಣ್ತೇವೆ, ಬೇರೆ ಬೇರೆ ಸೋಪು ಶಾಂಪು ಇಂಥವೆಲ್ಲ ಯೂಸ್ ಮಾಡಿ ಶೌಚ್ಯವಾಗಿ ಕಾಣ್ತೇವೆ. ಬಟ್ ಒಳಗಿಂದ ಸಹ ನಾವೇನ್ ಮಾಡ್ಬೇಕು, ಶೌಚ್ಯವಾಗಿ ಇರುವಂಥದ್ದು. ಒಬ್ಬರ ಬಗ್ಗೆ ಒಳ್ಳೆಯದನ್ನೇ ಮಾತಾಡೋದಾಗ್ಲಿ ಅಥವಾ ಒಬ್ಬರಿಗೆ ಒಳ್ಳೆಯದನ್ನ ಮಾಡುವುದಾಗ್ಲಿ, ಮನಸ್ಸಲ್ಲಿ ಸಹ ನಾವು ಕೆಟ್ಟದನ್ನ ಬಯಸಬಾರ್ದು. ಅದರ ಜೊತೆಗೆ ಇನ್ನರ್ ಪ್ಯೂರಿಫಿಕೇಶನ್ ಅಂತ ನಾವು ಕರಿತೀವಿ. ಈ ರೀತಿ ಶೌಚ್ಯವಾಗಿರೋದು. ನಂತರ ಸಂತೋಷ. ಸಂತೋಷ ಅಂದ್ರೆ ನಮಗೆ ಎಂಥ ಸಂದರ್ಭ ಬರಲಿ ನಾವು ಸಂತೋಷವಾಗಿರುವಂಥದ್ದು. ಈಗ ನಮ್ಮ ಜೀವನದಲ್ಲಿ ಒಂದು ಘಟನೆ ನಡೆದು ಬಿಡುತ್ತೆ, ಅದನ್ನ ನೆನಪು ಮಾಡ್ತಾ ಮಾಡ್ತಾ ನಾವು ನಮ್ಮ ಇದ್ದಿದ್ದಕ್ಕಂಥ ಸಮಯವನ್ನು ಹಾಳು ಮಾಡುವಂಥದ್ದಲ್ಲ. ಆಗಿದ್ದಾಯಿತು, ಮುಂದೆ ಏನ್ ಮಾಡ್ಬೇಕು ಅನ್ನುವಂಥ ಸಂತೋಷದಲ್ಲಿ ನಾವಿರಬೇಕು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಏನಪ್ಪ ಸಂತೋಷಕ್ಕೆ ಅಂದ್ರೆ, ಒಂದು ಟ್ರೈನ್, ಒಂದು ರೈಲು, ರೈಲು ನಿಲ್ದಾಣದಲ್ಲಿ ಕೂತವ್ರಿಗೆ ಅನೌನ್ಸ್ ಮಾಡುತ್ತೆ. ಅಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ ಅನೌನ್ಸ್ ಮಾಡ್ತಾರೆ ಏನಂದ್ರೆ, ಇವತ್ತಿನ ರೈಲು ಈ ಸಮಯದ ರೈಲು ಎರಡು ಗಂಟೆ ತಡವಾಗಿ ಬರುತ್ತೆ ಅಂತ. ನಾವು ಎರಡು ಗಂಟೆ ತಡವಾಗಿ ಬರೋದು ಅದನ್ನ ಚೇಂಜ್ ಮಾಡೋದು ನಮ್ಮ ಕೈಲಿಲ್ಲ, ಅದು ಎರಡು ಗಂಟೆ ತಡವಾಗಿ ಬಂದೇ ಬರುತ್ತೆ. ನಾವು ಎಷ್ಟೇ ಪ್ರಯತ್ನ ಮಾಡಿದ್ರು ಅದು ಎರಡು ಗಂಟೆ ತಡವಾಗಿ ಬಂದೇ ಬರುತ್ತೆ. ಆ ಎರಡು ಗಂಟೆ ತಡವಾಯಿತು ಅಂತ ನಾವು ನಮ್ಮ ಜೊತೆ ಇದ್ದವರ ಜೊತೆ ಗಂದಲ ಗದ್ದಲ ಮಾಡುವುದು, ತೊಂದರೆ ಮಾಡುವುದು, ಏನು ಟ್ರೈನ್ ಎರಡು ಗಂಟೆ ಲೇಟಾಗಿ ಬರುತ್ತೆ ಅಲ್ಲಿವರೆಗೂ ಏನು ಮಾಡೋದು, ಈ ಥರ ಮಾಡುವುದು ಒಳ್ಳೆಯದು. ಅಥವಾ ಅದೇ ಎರಡು ಗಂಟೆ ನಾನು ನನ್ನ ಫ್ಯಾಮಿಲಿ ಜೊತೆ ಚೆನ್ನಾಗಿ ಮಾತಾಡುವುದು, ನನ್ನ ಜೊತೆ ಕೂತವರಿಗೆ ಚೆನ್ನಾಗಿ ಮಾತಾಡುವುದು, ಅಥವಾ ಒಂದು ಪುಸ್ತಕವನ್ನು ಓದುವುದು, ಇದರ ರೀತಿ ನಾವು ಸಂತೋಷವನ್ನು ಕಾಣಬೇಕು. ಅರ್ಥ ಆಯ್ತಲ್ಲ? ಆಗಿದ್ದ ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಬಟ್ ನಮ್ಮ ಕೈಲಿ ಏನಾಗುತ್ತೆ ಅಷ್ಟು ನಾವು ಸಂತೋಷವಾಗಿರುವಂಥದ್ದು. ಆಗಿರೋದನ್ನ ನೆನಪು ಮಾಡ್ತಾ ಮಾಡ್ತಾ ನಮ್ಮ ಜೀವನವನ್ನು ವ್ಯರ್ಥ ಮಾಡುವುದು, ನಮ್ಮ ಸಮಯವನ್ನು ವ್ಯರ್ಥ ಮಾಡೋದು ಸರಿಯಲ್ಲ. ಇದ್ದಷ್ಟು ನಮ್ಮ ಸಮಯದಲ್ಲಿ ಅಥವಾ ನಮಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ನಾವು ಏನು ಮಾಡುವಂಥದ್ದು, ಸಂತೋಷವಾಗಿ ಇರಬೇಕು. ನೆಕ್ಸ್ಟ್ ಮೂರನೇದಾಗಿ ನಿಯಮದಲ್ಲಿ ಮೂರನೇದಾಗಿ ಬರುವಂಥದ್ದು ತಪಸ್ಸು. ತಪಸ್ಸು ಏನಂದ್ರೆ ನಾವು ಒಂದು ವೃತವನ್ನ ಕರೆಕ್ಟಾಗಿ ಪಾಲಿಸುವಂಥದ್ದು. ವೃತ ಅಂದ್ರೆ ಈಗ ಯಾವುದೋ ಒಂದು ಕೆಲಸ ಅನ್ಕೊಂಡಿರ್ತೀವಿ ನಾವು, ಇವತ್ತು ಡೈಲಿ ಬೆಳಿಗ್ಗೆ ನಾಲ್ಕು ಗಂಟೆ ಕೇಳ್ತೀನಿ ಅಂದ್ರೆ ಪ್ರತಿದಿನ ನಾನು ನಾಲ್ಕು ಗಂಟೆ ಕೇಳಬೇಕು. ಇಷ್ಟು ಗಂಟೆಗೆ ನಾ ತಿಂಡಿ ಮಾಡ್ತೀನಿ ಅಂದ್ರೆ ಇಷ್ಟು ಗಂಟೆಗೆ ನಾ ತಿಂಡಿ ಮಾಡಬೇಕು. ಇವತ್ತು ನನ್ನ ಕಾರ್ಯ ಇದೆ ಇದೆ ನನ್ನ ಕೆಲಸ ಇದೆ, ಇದನ್ನ ಇವತ್ತು ಮಾಡ್ತೀನಿ ಅಂದ್ರೆ ಇವತ್ತು ಮಾಡಲೇಬೇಕು. ನಾವು ಮಾಡುವಂಥ ಕೆಲಸದಲ್ಲಿ ನಿಷ್ಠೆಯಿಂದ ಅದನ್ನು ಯಾವತ್ತೂ ತಪ್ಪಿಸಲಾರ್ದಂಗೆ ಮಾಡುವುದೇ ನಾವು ತಪಸ್ಸು ಅಂತ ಕರಿತೀವಿ. ನೆಕ್ಸ್ಟ್ ಸ್ವಾಧ್ಯಾಯ. ಸ್ವಾಧ್ಯಾಯ ಅಂದ್ರೆ ಮೊದಲನೇದಾಗಿ ಅರ್ಥ ಆಗುತ್ತೆ ಆ ಶಬ್ದದಲ್ಲಿ ನನ್ನನ್ನು ನಾನು ಅರಿತುಕೊಳ್ಳುವಂಥದ್ದು. ಅರ್ಥ ಆಯ್ತಲ್ಲ? ಯೋಗದಲ್ಲಿ ನಾವು ನನ್ನನ್ನು ನಾನು ಅರಿತುಕೊಳ್ಳೋದಕ್ಕೆ ಸಾಧ್ಯವಾಗ್ತದೆ, ಹಾಗಾಗಿ ಇದನ್ನು ಸ್ವಾಧ್ಯಾಯ ಅಂತ ಕರಿತೀವಿ. ಅಥವಾ ಅಧ್ಯಯನ ಮಾಡುವಂಥದ್ದು, ಸ್ವ ಆಗಿ ಅಧ್ಯಯನ ಮಾಡುವಂಥದ್ದು, ಸ್ವಂತ ಇಚ್ಛೆಯಿಂದ ಅಧ್ಯಯನ ಮಾಡುವಂಥದ್ದು. ಸಾಕಷ್ಟು ಬುಕ್ಕುಗಳಿರ್ತವೆ, ಲೈಬ್ರರಿಗಳಲ್ಲಿ ಬುಕ್ ಸಿಗ್ತವೆ, ಸ್ಕೂಲ್ ಕಾಲೇಜುಗಳಲ್ಲಿ ನಮಗೆ ನಾಲೆಜ್ ಅಂತ ಸಿಗುತ್ತೆ. ಅದನ್ನು ನಾವು ಅಧ್ಯಯನ ಮಾಡುವಂಥದ್ದು ನಾವೇನು ಹೇಳ್ತೀವಿ, ಸ್ವಾಧ್ಯಾಯ ಅಂತ ಹೇಳ್ತೀವಿ. ಕೊನೆಯದಾಗಿ ಬರುವುದು ಈಶ್ವರಿ ಪ್ರಣಿಧಾನಾನಿ ಅಂತ ಕರಿತೀವಿ. ಈಶ್ವರಿ ಪ್ರಾಣಿದಾನಾನಿ ಅಂತ ಕರಿತೀವಿ. ಅಂದ್ರೆ ಏನು ಈಶ್ವರ ಪ್ರಾಣಿದಾನಾನಿ ಅಂದ್ರೆ ದೇವರಿಗೆ ಶರಣಾಗುವುದು, ಸರೆಂಡರ್ ಟು the god ಅಂತ ಕರಿತೀವಿ. ಸಂಪೂರ್ಣವಾಗಿ ನಿಮ್ದು ಯಾವುದೋ ಒಂದು ದೇವರೇ ಇರಲಿ, ಈಶ್ವರ ಅಂದ ಮಾತ್ರಕ್ಕೆ ಈಶ್ವರನೇ ಅಂತಲ್ಲ, ನಿಮ್ಮ ನಂಬಿಕೆಗೆ ತಕ್ಕಂತೆ ನೀವು ಯಾವ ದೇವರನ್ನ ಪಾಲನೆ ಮಾಡ್ತಿರ್ತಾರೆ ಆ ದೇವರಿಗೆ ಸಂಪೂರ್ಣವಾಗಿ ಶರಣಾಗುವಂಥದ್ದು. ದೇವರಂದ್ರೆ ಒಂದು ನಂಬಿಕೆ, ಇಲ್ಲಿ ನೀವು ಮಾಡಿರ್ತಕ್ಕಂಥ ಸಂಪೂರ್ಣವಾಗಿ ನನ್ನದೇನಿಲ್ಲ, ಎಲ್ಲವೂ ಆತನದೇ ಅನ್ನುವಂಥ ಮೂಲಕ ನಾವು ಈಶ್ವರ ಪ್ರಾಣಿದಾನಾನಿ, ಸರೆಂಡರ್ ಟು the god, ದೇವರಿಗೆ ಶರಣಾಗುವಂಥದ್ದು. ಇದು ನಿಯಮ ಅಂತ ಹೇಳ್ಕೊಡುತ್ತೆ. ನೆಕ್ಸ್ಟ್ ಬರೋದು ಆಸನ. ನಾವೇನೀಗ ಯೋಗ ಅಂದ್ರೆ ಬರೀ ಆಸನ ಅಂತ ತಿಳ್ಕೊಂಡಿರ್ತೀವಲ್ಲ, ಇದು ಆಸನ. ಈ ಆಸನಗಳಿರುವಂಥದ್ದು ನಮ್ಮ ಶಾರೀರಿಕ ಸ್ಥಿರತೆಗೆ, ನಮ್ಮ ದೈಹಿಕವಾಗಿ ನಾವು ಸ್ಥಿರತೆವಾಗಿರುವುದಕ್ಕೆ ಮತ್ತು ಆರೋಗ್ಯವಾಗಿರೋದಕ್ಕೆ ನಾವು ಈ ಆಸನಗಳನ್ನ ಅಭ್ಯಾಸ ಮಾಡುವಂಥದ್ದು. ಅದನ್ನ ನಮಗೆ ಪತಂಜಲಿ ಮಹರ್ಷಿಗಳು ನಮಗೆ ಮೂರನೇ ಒಂದು ಅಂಗವಾಗಿ ತಿಳಿಸಿಕೊಟ್ಟಿದ್ದಾರೆ ಆಸನ. ನಂತರ ಬರುವುದು Pranayama. ಪ್ರಾಣ ಮತ್ತು ಆಯಾಮ. ಪ್ರಾಣ ಅಂದ್ರೆ ನಮ್ಮ ಉಸಿರು, ಆಯಾಮ ಅಂದ್ರೆ ಅದನ್ನ ಟೈಮ್ ಅಂತ ಕರಿತೀವಿ ಅಥವಾ ಇನ್ಕ್ರೀಸ್ ಅಂತ ಕರಿತೀವಿ. ನೆಕ್ಸ್ಟ್ ಅದನ್ನ ಉದ್ದ ಮಾಡೋದು, ಅಗಲ ಮಾಡೋದು, ಈ ರೀತಿ ಹೆಸರುಗಳಿಂದ ಕರಿತೀವಿ. ಆ ಆಯಾಮವನ್ನ ನಮ್ಮ ಉಸಿರಾಟದ ನಿಯಂತ್ರಣದಲ್ಲಿಟ್ಟುಕೊಳ್ಳುವುದು, ಉಸಿರನ್ನ ತಡೆ ಹಿಡಿಯುವಂಥದ್ದು. ಅಂದ್ರೆ Pranayama ಕ್ಕೆ ಕುಳಿತಾಗ ಉಸಿರನ್ನ ತಡೆ ಹಿಡಿದಾಗ ನಮ್ಮ ಮನಸ್ಸು ಸ್ಥಿರತೆ ಆಗಿರುತ್ತದೆ. ನಮ್ಮ ಮನಸ್ಸು ಸ್ಥಿರವಾಗಿರಬೇಕಂದ್ರೆ ನಾವು ಉಸಿರನ್ನ ತಡೆ ಹಿಡಿಯುವುದನ್ನ ಪ್ರಾಕ್ಟೀಸ್ ಮಾಡ್ಬೇಕಂತ Pranayama ದಲ್ಲಿ ನಾವೇನು ಕಲಿತೀವಿ ಅದು ನಾವು Pranayama ದ ಅಂದ್ರೆ ಉಸಿರಿನ ನಿಯಂತ್ರಣ ಅಂತ ನಾವು ಕರಿತೀವಿ. ನಂತರ ಬರೋದು ಧಾರಣ. ಸಾರಿ, ಈಗ ಐದನೇದಾಗಿ ಬರುವುದು ಪ್ರತ್ಯಾಹಾರ. ಪ್ರತ್ಯಾಹಾರ ಅಂದ್ರೆ ಇಂದ್ರಿಯಗಳ ನಿರಂ ನಿಯಂತ್ರಣ ಅಂತ ಕರಿತೀವಿ. ಪ್ರತ್ಯಾಹಾರ ಅಂದ್ರೆ ಇಂದ್ರಿಯಗಳ ನಿಯಂತ್ರಣ. ಏನು ಇಂದ್ರಿಯಗಳಂದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಇಂದ್ರಿಯಗಳು ಏನು ಪಂಚೇಂದ್ರಿಯಗಳಂತ ಕರಿತೀವಿ ನಾವು, ಅವುಗಳನ್ನ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವಂಥದ್ದು. ಈಗ ನೋಡಿದ ತಕ್ಷಣ ಅದನ್ನ ಮಾಡಿಬಿಡ್ಬೇಕು, ಕೇಳಿದ ತಕ್ಷಣ ಇದನ್ನ ಮಾಡ್ಬೇಕು ಅನ್ಕೊಳ್ಳುವಂಥದ್ದಲ್ಲ, ಅವುಗಳನ್ನ ಕಂಟ್ರೋಲಲ್ಲಿ ಇಟ್ಟುಕೊಳ್ಳುವಂಥದ್ದು. ನಮ್ಮ ಸೆನ್ಸರಿ ಆರ್ಗನ್ಸ್ಗಳನ್ನ ನಾವು ಕಂಟ್ರೋಲಲ್ಲಿ ಇಟ್ಕೊಂಡಾಗ ಮಾತ್ರ ನಾವು ಜೀವನದಲ್ಲಿ ಏನನ್ನಾದರೂ ಮಾಡಲಿಕ್ಕೆ ಸಾಧ್ಯ ಅಂತ ನಾವು ಯೋಗದ ಮೂಲಕ ಕಲಿತೇವೆ.
ನಂತರ ಆರನೇದು ಧಾರಣ. ಧಾರಣ ಅಂದ್ರೆ ಮನಸ್ಸಿನ ಏಕಾಗ್ರತೆ. ನಾವು ಒಂದು ಏಕಾಗ್ರತೆ, ನಾವು ಜೀವನದಲ್ಲಿ ಏನೋ ಮಾಡ್ತಿದ್ದೀವಪ್ಪ, ಏನೋ ಒಂದು ಗೋಲನ್ನು ಇಟ್ಕೊಂಡಿದ್ದೇವೆ ಅಂದ್ರೆ ಅದಕ್ಕೆ ಮುಖ್ಯವಾಗಿ ನಮ್ಗೆ ಬೇಕಾಗಿದ್ದು ಏಕಾಗ್ರತೆ. ಇದನ್ನೇ ನಮಗೆ ಯೋಗ ಹೇಳಿಕೊಡೋದು ಏಕಾಗ್ರತೆ. ಒಬ್ಬ ಮನುಷ್ಯ ಯಾವ ರೀತಿ ಏಕಾಗ್ರತೆ ಆಗಿರಬೇಕು, ಒಂದೇ ವಿಷಯದ ಕಡೆ ನಾವು ಯಾವ ರೀತಿ ಫೋಕಸ್ ಮಾಡಬೇಕು. ಈ ಕುದುರೆಗೆ ಆ ಕಡೆ ಈ ಕಡೆ ಇದನ್ನ ಕಟ್ಟಿರ್ತಾರೆ ಈ ತರ, ಅದು ಏನ್ ಮಾಡುತ್ತೆ, ಆ ಕಡೆ ಈ ಕಡೆ ಯಾವತ್ತೂ ನೋಡಲ್ಲ, ನೇರವಾಗಿ ಹೋಗುತ್ತೆ. ಅದಕ್ಕೆ ನಾವು ಏಕಾಗ್ರತೆ ಅಂತಾನು ಕರಿತೀವಿ. ಇನ್ನಷ್ಟು ಉದಾಹರಣೆ ಕೊಡಬಹುದು. ಆ ರೀತಿ ನಾವು ಏಕಾಗ್ರತೆ, ಒಬ್ಬ ಮನುಷ್ಯ ಯಾವ ರೀತಿ ಏಕಾಗ್ರತನಾಗಿರ್ಬೇಕು ಅನ್ನೋದನ್ನು ನಾವು ಯೋಗದ ಮೂಲಕ ಕಲಿತೀವಿ. ನಾವು ಮಾಡುವಂತ ಕೆಲಸದಿಂದ ನಾವು ಏಕಾಗ್ರತೆಯನ್ನ ಹುಟ್ಟಿಸಿಕೊಳ್ಳುವಂಥದ್ದು. ಹಾಗೆ ನಾವು ಸಾಕಷ್ಟು ಆಸನಗಳ ಮೂಲಕ, Pranayama ಗಳ ಮೂಲಕ ಏಕಾಗ್ರತೆಯನ್ನ ಬೆಳೆಸಿಕೊಳ್ಳುವಂಥದ್ದು. ನಂತರ ಮುಂದಿನದು ಬರೋದು ಧ್ಯಾನ. ನೋಡಿ, ಧ್ಯಾನ ಬರುವುದು ಯೋಗದಲ್ಲಿ ಏಳನೇ ಅಂಗವಾಗಿ ಧ್ಯಾನ ಬರುತ್ತೆ. ನಾವೇನ್ ತಿಳ್ಕೊಂಡಿದ್ದೀವಿ, ಕಣ್ಣು ಮುಚ್ಕೊಂಡು ಕೂತ್ ಬಿಟ್ರೆ ಅಥವಾ ಉಸಿರಿನ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ಒಂದು ಜ್ಞಾನ. ಬಟ್ ಕಣ್ಣು ಮುಚ್ಕೊಂಡು ಕುಳಿತು ಬಿಟ್ರೆ ನಾವು ಅದೇ ಧ್ಯಾನ ಅಂತ ತಿಳ್ಕೊಂಡ್ಬಿಡ್ತೀವಿ. ಮನಸ್ಸಲ್ಲಿ ಸಾಕಷ್ಟು ವಿಚಾರಗಳು ಬರ್ತಿರ್ತವೆ. ಇದೆಲ್ಲ ಜ್ಞಾನ ಅಂದ್ರೆ ಇದನ್ನೆಲ್ಲ ಪಾಲನೆ ಮಾಡಿದಾಗ ಮಾತ್ರ ನಮಗೆ ಜ್ಞಾನ ಮಾಡಕ್ಕೆ ನಾವು ಎಲಿಜಿಬಲ್ ಅಂತ ಅರ್ಥ. ಅವಾಗ ನಾವು ಜ್ಞಾನ ಮಾಡೋಕ್ಕೆ ಸೂಕ್ತ ವ್ಯಕ್ತಿಗಳು ಅಂತ ಅರ್ಥ. ಅವಾಗ ನಮ್ಗೆ ಏನ್ ಮಾಡ್ಬೋದು, ಜ್ಞಾನವನ್ನ ಮಾಡಬಹುದು. ನಮ್ಮ ಆಂತರಿಕ ಶಾಂತಿಗಾಗಿ ನಾವು ಜ್ಞಾನವನ್ನ ಮಾಡ್ತೀವಿ. ಈ ಸಾಮಾಜಿಕ ಗೊಂದಲಗಳಿಂದ ಅಥವಾ ಈ ಫ್ಯಾಮಿಲಿ ಟೆನ್ಷನ್ಗಳಿಂದ ನಾವೇನ್ ಮಾಡಿರ್ತೀವಿ, ನಮಗೆ ಶಾಂತಿನೇ ಏನಿದಿರಲ್ಲ. ಹಾಗಾಗಿ ನಾವು ಇವುಗಳನ್ನೆಲ್ಲಾನು ಸಂಪೂರ್ಣವಾಗಿ ಪಾಲನೆ ಮಾಡಿದಾಗ ಮಾತ್ರ ನಾವು ಧ್ಯಾನಕ್ಕೆ ಒಂದು ಸೂಕ್ತ ವ್ಯಕ್ತಿ ಅಂತ ಕರಿತೀವಿ. ನೆಕ್ಸ್ಟ್ ಕೊನೆಯದಾಗಿ ಬರುವುದು ಸಮಾಧಿ. ಸಮಾಧಿ ಅಂದ್ರೆ ಸತ್ತ ಮೇಲೆ ನಾವೇನು ಅವನ್ನ ನೆಲಕ್ಕೆ ಹುಳ್ ಹುಳುತ್ತೇವೆ, ನೆಲದ ಒಳಗೆ ಹುಳುತ್ತೇವೆ, ಅದನ್ನ ನಾವು ಸಮಾಧಿ ಅಂತ ಅನ್ಕೊಂಡಿದ್ದೇವೆ. ಅದೇ ಅಲ್ಲ, ಸಮಾಧಿ ಅಂದ್ರೆ ಒಬ್ಬ ಮನುಷ್ಯ ಅಂತಿಮ ಮುಕ್ತಿಯನ್ನ, ಅಂತಿಮ ಮುಕ್ತಿಯ ಸ್ಥಿತಿ ಅಂತ ಕರಿತೀವಿ. ಅಂತಿಮವಾಗಿ ಆತ ಮುಕ್ತಾಯದ ಸ್ಥಿತಿಯಲ್ಲಿ ಇರುವಂಥದ್ದು. ಏನಂದ್ರೆ ಅಹಂಕಾರ, ಕಾಮ, ಕ್ರೋಧ, ಮದ, ಮಾತ್ಸರ್ಯ ಇಂಥವುಗಳನ್ನ ಏನ್ ಕರಿತೀವಿ ಅದರಿಂದ ದೂರವಾಗುವಂಥದ್ದು. ಯಾವುದೇ ಅಹಂಕಾರವಿಲ್ಲದೆ ಪ್ರತಿಯೊಬ್ಬ ವ್ಯಕ್ತಿಯನ್ನು ಸಹ ಚೆನ್ನಾಗಿ ಮಾತಾಡಿಸುವಂಥದ್ದು, ಆತನ ಮನಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಯಾರ ಜೊತೆ ಯಾವ ರೀತಿ ಮಾತಾಡಬೇಕು, ಕೆಟ್ಟವರಲ್ಲಿ ಒಳ್ಳೆಯದನ್ನು ನೋಡುವುದನ್ನೇ ನಿಜವಾದ ಸಮಾಧಿ ಸ್ಥಿತಿ ಅಂತ ನಾವು ಕರಿತೀವಿ. ಅಂದ್ರೆ ಆತ ಎಲ್ಲವನ್ನು ಅರಿತು ಬಿಟ್ಟಿರ್ತಾನೆ. ಸಮಾಧಿ ಸ್ಥಿತಿಗೆ ಹೋಗಿದಾನಂದ್ರೆ ಬದುಕಿರ್ತಾನೆ, ಬಟ್ ಎಲ್ಲವನ್ನು ಅರಿತಿರುತ್ತಾನೆ. ಅವನಿಗೆ ಯಾವುದೇ ಕಾಮ, ಕ್ರೋಧ, ಮದ, ಮಾತ್ಸರ್ಯ, ಅಹಂಕಾರ ಇಂಥವುಗಳು ಯಾವುದೂ ಇರಲ್ಲ ಆತನಿಗೆ. ಸಂಪೂರ್ಣವಾಗಿ ಆತ ಆ ದೇವರಲ್ಲಿ ಲೀನನಾಗಿರ್ತಾನೆ. ಇದನ್ನು ನಾವು ಯೋಗ ಅಂತ ಕರಿತೀವಿ. ದೇವರಲ್ಲಿ ಲೀನ ಆಗಿರ್ತಾನೆ ಅಂದ ಮಾತ್ರಕ್ಕೆ ನಾವು ಸನ್ಯಾಸಿ ಆಗುವುದು ಅಥವಾ ಈ ರೀತಿ ಅನ್ಕೊಳ್ಳೋದಲ್ಲ. ಒಬ್ಬ ಸಾಮಾನ್ಯ ಮನುಷ್ಯನು ಸಹ ಇಷ್ಟು ಚೆನ್ನಾಗಿ ಬದುಕಬಹುದು ಎನ್ನುವುದನ್ನು ನಾವು ಯೋಗದ ಮೂಲಕ ಕಲಿಯಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಇವತ್ತು ನಾನು ನಿಮಗೆ ಹೇಳಿಕೊಟ್ಟಿದ್ದು Ashtanga Yoga, ಎಂಟು ಅಂಗಗಳ ಯೋಗ ಅಭ್ಯಾಸ ಇದು. ಎಂಟು ಅಂಗಗಳನ್ನು ನಾವು ಪರಿಪಾಲನೆ ಮಾಡಿದಾಗ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿರ್ತಕ್ಕಂಥ ಸಾಧನೆಯತ್ತ ಹೋಗಲಿಕ್ಕೆ ಇದು ನಮಗೇನಾಗುತ್ತೆ, ಸಹಾಯವಾಗುತ್ತೆ. ಅಥವಾ ಒಂದು ಉತ್ತಮ ಜೀವನ ಶೈಲಿಯನ್ನು ನಾವು ಬದುಕಬೇಕಂದ್ರೆ ಈ ಎಂಟು ಅಂಗಗಳ ಯೋಗ ಅಂತ ಏನ್ ಕರಿತೀವಿ, Ashtanga Yoga, eight limbs of yoga ಅಥವಾ ಸ್ಟೆಪ್ ಆಫ್ ಯೋಗ, ಈ ರೀತಿ ಏನ್ ಕರಿತೀವಿ, ಇವುಗಳು ನಮ್ಮ ಜೀವನಕ್ಕೆ ಈ ರೀತಿ ಸಹಾಯ ಮಾಡುವಂಥದ್ದು. ಇದನ್ನ ಪ್ರತಿಯೊಂದು ನಾವು ಪಾಲನೆ ಮಾಡಿದ್ದಾದರೆ ನಾವು ಅಂದುಕೊಂಡಿದ್ದಂಥ ಕೆಲಸ ಕೆಲಸ ಅಂದ್ರೆ ನಾವೇನನ್ನ ಗುರಿ ಇಟ್ಕೊಂಡಿರ್ತೀವಿ ಅದು ಯಾವುದನ್ನು ನಾವು ಸರಳವಾಗಿ ಅಥವಾ ಸುಲಭವಾಗಿ ಬಿಡುವಂಥದ್ದಲ್ಲ. ಅದನ್ನ ನಾವು ನಿಷ್ಠೆಯಿಂದ ಮಾಡಬೇಕಪ್ಪ ಅಂದ್ರೆ ಇವತ್ತು ಸಾಕಷ್ಟು ಜನ ಜೀವನದಲ್ಲಿ ಏನೇನೋ ಸಾಧಿಸಿರ್ತಾರೆ. ಅವೆಲ್ಲರಿಗೂ ಪರೋಕ್ಷವಾಗಿ ಅಥವಾ ಪ್ರತ್ಯಕ್ಷವಾಗಿ ಅವ್ರೇನು ಮಾಡಿರ್ತಾರೆ, ಈ ಯೋಗದನ್ನ ಪಾಲನೆ ಮಾಡಿರ್ತಾರೆ. ಇದನ್ನ ನಮಗೆ ಮಹರ್ಷಿ ಪತಂಜಲಿಗಳು ಅವರ ಕಾಲದಲ್ಲಿಯೇ ಹೇಳಿಕೊಟ್ಟಿದ್ದಾರೆ. ಒಬ್ಬ ಮನುಷ್ಯ ಹುಟ್ಟಿದ ಮೇಲೆ ಈ ರೀತಿ ಬದುಕಿದರೆ ಅವನ ಜೀವನ ಸಾರ್ಥಕ ಅಂತ. ಎಸ್, ಇದಾಗಿತ್ತು ಇವತ್ತಿನ ಯೋಗಾಭ್ಯಾಸ. ಎಲ್ಲರೂ ಅರಿತುಕೊಂಡಿದ್ರ ಅಂತ ತಿಳ್ಕೊಂಡಿದ್ದೀನಿ. ಇವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ. Yoga ಅಂದರೆ ಆಸನ, Pranayama ಅಷ್ಟೇ ಅಲ್ಲ, ಇವು ಎಲ್ಲವನ್ನು ಸೇರಿದಾಗ Yoga ಅಂತ ನಾನು ಇವತ್ತು ನಿಮಗೆ ತಿಳಿಸ್ಕೊಡುವಂಥ ಪ್ರಯತ್ನ ಮಾಡಿದ್ದೇನೆ. ಅರ್ಥವಾದರೆ ಅರ್ಥ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅಥವಾ ನಿಮ್ಮ ಅನಿಸಿಕೆ ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗ. ಎಸ್ ಯೋಗ ಟಿಪ್ಸ್ ಯೂಟ್ಯೂಬ್ ವಾಹಿನಿಯನ್ನ ಎಲ್ಲರೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದರೆ ಇನ್ನಷ್ಟು ವಿಡಿಯೋಗಳ ಮೂಲಕ ನಿಮ್ಮ ಮುಂದೆ ಬರಲು ನನಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಹಾಗೂ ಈ ವಿಡಿಯೋಗಳನ್ನು ಇತರರೊಂದಿಗೆ ಹಂಚಿಕೊಳ್ಳಿ ಎಷ್ಟು ಸಾಧ್ಯವಾಗುತ್ತಷ್ಟು. ಹಾಗೂ ಯಾವುದಾದರೂ ಕಾಯಿಲೆಗೆ ಯೋಗಾಭ್ಯಾಸದ ಮೂಲಕ ಪರಿಹಾರ ಬೇಕಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿಕೊಡುವಂಥ ಪ್ರಯತ್ನ ನಾನು ಮಾಡ್ತೇನೆ.